ನಿನ್ನೆ ರಾತ್ರಿ ಅಂದ್ರೆ ನಿಮ್ಮ ಹೋರಾಟದ ನಂತರ ಮುಖ್ಯಮಂತ್ರಿಗಳ ನಿವಾಸದಲ್ಲಿ ಸಚಿವರುಗಳು ನೀವೆಲ್ಲ ಸೇರಿದ್ರಿ ಸರ್, ಒಂದು ಡಿನ್ನರ್ ಮೀಟಿಂಗ್ ಅನ್ನೋ ರೀತಿಯಲ್ಲಿ. ಏನ್ ಸರ್ ಅಂದ್ರೆ ಮುಂದಿನ ಹೋರಾಟ ಅಥವಾ ಹೊಸದಾಗಿ ರಾಜಭವನಕ್ಕೆ ಹೋದಾಗ ನಿಮ್ಗೆ ಏನಾದ್ರು ಬೇರೆ ವಿಚಾರಗಳು ಗೊತ್ತಾಯ್ತಾ ಏನು?
ನಾವು ನಾವು ಕೂತಿದ್ದು ನಮ್ಮದು ಕೆಲವು ನೋಟ್ಸು ಎಲ್ಲ ಎಕ್ಸ್ಚೇಂಜ್ ಮಾಡೋದಿತ್ತು ಕೆಲವು ವಿಚಾರಗಳನ್ನೆಲ್ಲ. ಮುಂದಿನ ಈಗ ನಾವು ಮಹಾತ್ಮ ಗಾಂಧೀಜಿಯವರ ನೂರು ವರ್ಷ, ಅವರು ಅಧಿಕಾರ ತೆಗೆದುಕೊಂಡು ನೂರು ವರ್ಷ ಆಗಿದೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ. ಅದೇ ಸ್ಥಾನದಲ್ಲಿ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂತಿದ್ದಾರೆ. ಮಹಾತ್ಮ ಗಾಂಧೀಜಿಯವರು ನಮಗೆ ಹಾಕೊಟ್ಟಂಥ ಹೆಜ್ಜೆ ಇಡೀ ರಾಷ್ಟ್ರ, ಅಂತಾರಾಷ್ಟ್ರ ಎಲ್ಲರೂ ಕೂಡ ಅವ್ರಿಗೆ ಗಮನಿಸಿದೆ. ಅವರ ಹಾದಿ ನಮ್ಮ ಮುಂದಿನ ಪೀಳಿಗೆಗೆ ನಾವು ತಿಳಿಸ್ಬೇಕು. ಸರ್ಕಾರದಲ್ಲಿ ಯಾವ ರೀತಿ ಕಾರ್ಯಕ್ರಮ ಮಾಡಬೇಕು, ಪಕ್ಷದ ಕಾರ್ಯಕ್ರಮ ನಾನು ಹೋಗಿ ಪಕ್ಷದ ಕಚೇರಿಯಲ್ಲಿ ಮಾಡಿದ್ದೆ. ಸೊ ಅದಕ್ಕೆ ಒಂದು ಹದಿನೈದು ಜನ ಮಂತ್ರಿಗಳನ್ನೆಲ್ಲ ಕರೆಸಿ ಏನು ಮಾಡ್ಬೋದು, ಎತ್ ಮಾಡ್ಬೋದು ಅಂತೇಳಿ ಒಂದು ವಾರದಲ್ಲಿ ನೀವೆಲ್ಲ ರಿಪೋರ್ಟ್ ಕೊಡಬೇಕು, ನಿಮ್ಮ ಅಭಿಪ್ರಾಯಗಳನ್ನು ಸಾರ್ವಜನಿಕರ ಹತ್ರ, ಕಾರ್ಯಕರ್ತರ ಹತ್ರ ಎಲ್ಲ ಚರ್ಚೆ ಮಾಡಿಬಿಟ್ಟು ತಿಳಿಸ್ಬೇಕು ಅಂತೇಳಿ ಅವ್ರಿಗೆ ಸರ್ಕಾರದ ಮಂತ್ರಿಗಳಿಗೆ ನಾವು ತಿಳಿಸಿದ್ದೇವೆ. ನಿನ್ನೆ ಪಕ್ಷದಲ್ಲೂ ಕೂಡ ಒಂದು ಕಮಿಟಿ ಮಾಡಿದ್ದೆ, ಅಲ್ಲೂ ಕೂಡ ಚರ್ಚೆ ಮಾಡಿದ್ದೇವೆ. ಅವರು ಅನೇಕ ಅಭಿಪ್ರಾಯಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ಮಂತ್ರಿಗಳಿಗೂ ಕೂಡ ತಿಳಿಸಿದ್ದೇವೆ. ಇದು ಪಾರ್ಟಿನೂ ಮಾಡ್ತದೆ, ಗೌರ್ಮೆಂಟು ಮಾಡ್ತದೆ.